ಯೇಸು ಕ್ರಿಸ್ತರ ಮಹಾಪರಿಶುದ್ಧ ನಾಮದಲ್ಲಿ ನಿಮ್ಮೆಲ್ಲರನ್ನು ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಐದನೇ ಅಧ್ಯಾಯ ಆರನೇ ವಚನ ಮತ್ತು ಏಳನೇ ವಚನ ಓದಿಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿಕೊಳ್ಳೋಣ. ಹೀಗಿರುವದರಿಂದ ದೇವರ ತ್ರಾಣವುಳ್ಳ ಹಸ್ತದ ಕೆಳಗೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ಆತನು ತಕ್ಕ ಕಾಲದಲ್ಲಿ ನಿಮ್ಮನ್ನು ಮೇಲಕ್ಕೆ ತರುವನು. ನಿಮ್ಮ ಚಿಂತೆಯನ್ನೆಲ್ಲ ಆತನ ಮೇಲೆ ಹಾಕಿರಿ, ಆತನು ನಿಮಗೋಸ್ಕರ ಚಿಂತಿಸುತ್ತಾನೆ. ಈ ವಾಕ್ಯದ ಶಿರೋನಾಮೆ ನೋಡುವಾಗ ತಗ್ಗಿಸಿಕೋ ಎಂಬುದಾಗಿ. ನಾವು ಈ ವಾಕ್ಯದಲ್ಲಿ ಯಾವ ರೀತಿಯಾಗಿ ತಗ್ಗಿಸಿಕೊಳ್ಳಬೇಕು, ಯಾವ ವಿಷಯದಲ್ಲಿ ತಗ್ಗಿಸಿಕೊಳ್ಳಬೇಕು, ನಾವು ಹೇಗೆ ಜೀವಿಸಬೇಕೆಂಬುದಾಗಿ ಈ ವಾಕ್ಯ ನಮಗೆ ತಿಳಿಸುತ್ತಾ ಇದೆ. ನಾವು ಈ ಲೋಕದಲ್ಲಿ ಜೀವಿಸುವಾಗ ದೇವರ ತ್ರಾಣವುಳ್ಳ ಹಸ್ತದ ಕೆಳಗಡೆ ನಾವು ತಗ್ಗಿಸಿಕೊಳ್ಳಬೇಕು ಮತ್ತು ನಮ್ಮಲ್ಲಿರ್ತಕ್ಕಂಥ ಎಲ್ಲ ಚಿಂತೆಗಳು ದೇವರಿಗೆ ನಾವು ಒಪ್ಪಿಸಿ ಕೊಡುವಂತವರಾಗಬೇಕು. ಆವಾಗ ನಮ್ಮನ್ನು ದೇವರು ಸಹಾಯ ಮಾಡುತ್ತಾನೆ, ನಮ್ಮನ್ನು ಉದ್ಧಾರ ಮಾಡುತ್ತಾನೆ ಎಂಬುದಾಗಿ ವಾಕ್ಯದಲ್ಲಿ ನೋಡುತ್ತಾ ಇದ್ದೇವೆ. ಈ ದೇವರ ತ್ರಾಣವುಳ್ಳ ಹಸ್ತದ ಕೆಳಗಡೆ ತಗ್ಗಿಸಿಕೊ ಎಂಬುದಾಗಿ ನೋಡುವಾಗ ನಾವು ಈ ಲೋಕದಲ್ಲಿ ಅನೇಕ ಕಷ್ಟಗಳು, ವೇದನೆ, ನೋವು, ದುಃಖ, ಬಾಧೆ ಪಡುತ್ತಾ ಇದ್ದೇವೆ. ನನ್ನ ಕುಟುಂಬ ಯಾವ ರೀತಿಯಾಗಿ ನಡೆಸಬೇಕು, ನನ್ನ ಮಕ್ಕಳ ವಿದ್ಯಾಭ್ಯಾಸ ಯಾವ ರೀತಿಯಾಗಿ ನಡೆಸಬೇಕು, ನನ್ನ ಬಿಸಿನೆಸ್ ನಾನು ಯಾವ ರೀತಿ ನಡೆಸಬೇಕು ಎಂಬುದಾಗಿ ಅನೇಕ ರೀತಿಯಾದಂತ ಆಲೋಚನೆ ನಾವು ಮಾಡಿಕೊಳ್ಳುತ್ತಾ ನಮ್ಮದೇ ಆದಂತ ಒಂದು ಯೋಚನೆಯಲ್ಲಿ, ನಮ್ಮದೇ ಆದಂತ ಮಾರ್ಗದಲ್ಲಿ ನಾವು ಜೀವಿಸುತ್ತಾ ದೇವರಿಂದ ದೂರ ಆಗಿ ಹೋಗ್ತಾ ಇದ್ದೇವೆ ಮತ್ತು ನಮ್ಮದೇ ಆದಂತ ಅನೇಕ ಆಲೋಚನೆಗಳಿಗೆ ಒಳಗಾಗಿದ್ದೇವೆ. ನಾವು ನಮ್ಮದೇ ಆದಂತ ಆಲೋಚನೆ ಮಾಡುತ್ತಾ ಈ ಲೋಕದಲ್ಲಿ ಜೀವಿಸ್ತಾ ಇದ್ದೇವೆ. ಆ ವಿಷಯವಾಗಿಯೇ ದೇವರ ತ್ರಾಣವುಳ್ಳ ಹಸ್ತದ ಕೆಳಗಡೆ ನಿಮ್ಮನ್ನು ತಗ್ಗಿಸಿಕೊಳ್ಳಿರಿ, ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಚಿಂತೆಯನ್ನು ಆತನ ಮೇಲೆ ಹಾಕಿರಿ ಎಂಬುದಾಗಿ ವಾಕ್ಯ ಹೇಳ್ತಾ ಇದೆ. ನಾವು ಈ ಒಂದು ದಿನದಲ್ಲಿ ಲೋಕದಲ್ಲಿ ಜೀವಿಸುವಾಗ ನಮ್ಮಲ್ಲಿರ್ತಕ್ಕಂಥ ಆಲೋಚನೆ, ಚಿಂತೆಯನ್ನು ವಿಷಯವಾಗಿ ನಾವು ಅನೇಕ ರೋಗಗಳಿಗೆ ಕಾರಣರಾಗುತ್ತೇವೆ, ತುತ್ತಾಗುತ್ತೇವೆ. ಬಿ ಪಿ, ಶುಗರ್, ಅನೇಕ ರೀತಿಯಾದಂತಹ ಕಾಯಿಲೆಗಳು ನಾವು ಮಾಡುವಂತ ಆಲೋಚನೆಯಿಂದ ಬರುವಂತದಾಗಿದೆ.
ಈ ಒಂದು ದಿನದಲ್ಲಿ ನಾವು ಯಾಕೆ ಆರೋಗ್ಯವಾಗಿಲ್ಲ ಎಂಬುದಾಗಿ ನೋಡುವಾಗ, ಮೊದಲನೇದಾಗಿ ನಾವು ಮಾಡ್ತಕ್ಕಂಥ ಆಲೋಚನೆ, ಎರಡನೇದಾಗಿ ನಾವು ದೇವರ ತ್ರಾಣವುಳ್ಳ ಹಸ್ತದ ಕೆಳಗಡೆ ನಮ್ಮನ್ನು ನಾವು ತಗ್ಗಿಸಿಕೊಳ್ಳುತ್ತಾ ಇಲ್ಲ. ಆ ವಿಷಯವಾಗಿ ನಾವು ಅನೇಕ ಸಂಗತಿಗಳಲ್ಲಿ ನೋವುಗಳನ್ನು ಅನುಭವಿಸ್ತಾ ಇದ್ದೇವೆ. ಸರ್ವ ಸೃಷ್ಟಿಕರ್ತನು, ಭೂಮಿ ಆಕಾಶಗಳ ಒಡೆಯನು, ನನ್ನ ನಿರ್ಮಾಣಿಕನು, ನನ್ನ ರಕ್ಷಕನು ಯೇಸು ಕ್ರಿಸ್ತನು, ಆತನ ಕೈ ಕೆಳಗಡೆ ನಾವು ತಗ್ಗಿಸಿಕೊಳ್ಳುವಾಗ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಚಿಂತೆಯನ್ನು ಆತನ ಮೇಲೆ ಹಾಕುವಾಗ ನಮ್ಮನ್ನು ಆತನು ಉದ್ಧರಿಸುತ್ತಾನೆ. ನಾವು ಬೇಡುವುದಕ್ಕಿಂತಲೂ ಅತ್ಯಧಿಕವಾದದನ್ನು ನಮಗೆ ಅನುಗ್ರಹಿಸುತ್ತಾನೆ. ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಲೋಕದ ಜನರನ್ನು ನಂಬಿಕೊಂಡು, ಈ ಲೋಕದ ಜನರ ಆಶ್ರಯದಲ್ಲಿ ಇದ್ದುಕೊಂಡು, ನಾನು ಅವರೊಟ್ಟಿಗಿದ್ದರೆ ಸಾಕು, ನನ್ನ ಜೀವಿತವನ್ನು ನಡೆಯುತ್ತದೆ, ನನ್ನ ಕಷ್ಟವನ್ನು ಕೇಳುತ್ತಾರೆ, ನನಗೆ ಸಹಾಯ ಮಾಡುತ್ತಾರೆ ಎಂಬುದಾಗಿ ಈ ಲೋಕದ ಜನರನ್ನು ಆಶ್ರಯ ಮಾಡಿಕೊಂಡು ನಾವು ಜೀವಿಸುತ್ತಾ ಇದ್ದೇವಾ? ಈ ಲೋಕದಲ್ಲಿರ್ತಕ್ಕಂಥ ಜನರು ನಮಗೆ ಕ್ಷಣಿಕ ಸಹಾಯ ಮಾಡುತ್ತಾರೆ ಮತ್ತು ಇನ್ನೊಂದು ಸಮಯದಲ್ಲಿ ನಮ್ಮನ್ನು ಹೀಯಾಳಿಸುತ್ತಾರೆ, ಕಾಲೆಳೆಯುತ್ತಾರೆ, ನಮ್ಮ ವಿಷಯವಾಗಿ ಬೇರೊಬ್ಬರ ಮುಂದೆ ಮಾತನಾಡುತ್ತಾರೆ. ಆದರೆ ಸೃಷ್ಟಿಕರ್ತನು ಯೇಸು ಕ್ರಿಸ್ತನನ್ನು ನಾವು ಕೇಳುವಾಗ ನಮಗೆ ಉದಾರ ಮನಸ್ಸಿನಿಂದ ಸಹಾಯ ಮಾಡುತ್ತಾನೆ. ನಾವು ಬೇಡುವುದಕ್ಕಿಂತಲೂ ಹೆಚ್ಚಿನದಾಗಿ ನಮಗೆ ಕೊಡುತ್ತಾನೆ. ನಮ್ಮಲ್ಲಿರ್ತಕ್ಕಂಥ ಎಲ್ಲ ಚಿಂತೆಗಳನ್ನು ಹೋಗಲಾಡಿಸಿ ನಮಗೆ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆ, ದಯೆ, ಉಪಕಾರ, ಕರುಣೆ, ಈ ರೀತಿಯಾದಂತ ಎಲ್ಲ ಆಶೀರ್ವಾದಗಳು ನಮಗೆ ಅನುಗ್ರಹಿಸುತ್ತಾನೆ. ನಾವು ಮುಖ್ಯವಾಗಿ ದೇವರಿಂದ ಬರ್ತಕ್ಕಂಥ ಆಶೀರ್ವಾದಗಳನ್ನು ದೇವರಿಂದ ಹೊಂದಿಕೊಳ್ಳದೆ ಈ ಲೋಕದ ಜನರಿಂದ ನಾವು ಬಯಸುತ್ತಾ ಇದ್ದೇವೆ. ಈ ಲೋಕದ ಜನರ ಆಶ್ರಯವನ್ನು ನಾವು ಬಯಸುತ್ತಾ ಇದ್ದೇವೆ. ನಮ್ಮ ಎಲ್ಲಿರ್ತಕ್ಕಂಥ ಎಲ್ಲ ಚಿಂತೆಗಳು ಈ ಲೋಕದ ಜನರಿಗೆ ಹೇಳುತ್ತಾ ಇದ್ದೇವೆ. ಈ ಲೋಕದ ಜನರು ನಮ್ಮ ವಿಷಯವಾಗಿ ಅನೇಕ ವಿಷಯ ಮಾತುಗಳಾಡುತ್ತಾರೆ. ಆ ವಿಷಯವಾಗಿ ಈ ಒಂದು ದಿನದಲ್ಲಿ ಸುಂದರ ಸಮಯವಾಗಿದೆ. ನಮ್ಮನ್ನೇ ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾವು ಜೀವಿಸುವ ಈ ಎಲ್ಲ ಕಾಲಮಾನ ದಿನಗಳು ಯಾವ ರೀತಿಯಾಗಿ ಜೀವಿಸ್ತಾ ಇದ್ದೇವೆ? ಈ ಲೋಕದ ಜನರನ್ನು ಆಶ್ರಯ ಮಾಡಿಕೊಂಡು ನಮ್ಮ ಚಿಂತೆಗಳನ್ನು ಈ ಲೋಕದ ಜನರಿಗೆ ಹೇಳುತ್ತಾ ಜೀವಿಸುತ್ತಾ ಇರುವುದಾದರೆ, ಈ ಒಂದು ದಿನದಲ್ಲಿ ನಮ್ಮ ಒಂದು ಆಲೋಚನೆಗಳು ಯೇಸು ಕ್ರಿಸ್ತನಲ್ಲೇ ಇಟ್ಟವರಾಗಿ, ನಮ್ಮಲ್ಲಿರ್ತಕ್ಕಂಥ ಎಲ್ಲ ಭಾರಗಳನ್ನು ಯೇಸು ಕ್ರಿಸ್ತನಲ್ಲಿ ಇಟ್ಟವರಾಗಿ, ನಮ್ಮನ್ನೇ ನಾವು ಯೇಸು ಕ್ರಿಸ್ತನ ತ್ರಾಣವುಳ್ಳ ಹಸ್ತಗಳ ಕೆಳಗೆ ತಗ್ಗಿಸಿಕೊಳ್ಳೋಣ. ಯೇಸು ಕ್ರಿಸ್ತನು ನಮ್ಮನ್ನು ಉದ್ಧಾರ ಮಾಡುತ್ತಾನೆ, ನಮ್ಮನ್ನು ಕೈ ಹಿಡಿದು ನಡೆಸುತ್ತಾನೆ, ನಮ್ಮ ಎಲ್ಲ ಅಗತ್ಯತೆಗಳನ್ನು ಪೂರೈಸುತ್ತಾನೆ. ನಾವು ಯೇಸು ಕ್ರಿಸ್ತನಲ್ಲಿ ತಗ್ಗಿಸಿಕೊಳ್ಳುವಂತವರಾಗಬೇಕು. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮಲಾಭಕ್ಕಾಗಿ ಆಶೀರ್ವದಿಸಲಿ. ಆಮೇನ್.